ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಶುರು ಮಾಡಿದ್ದೆ. ಟೈಮ್ ಬಂದು ಹತ್ತತ್ರ ಮಧ್ಯಾಹ್ನ 2 ಗಂಟೆ ಆಗಿತ್ತು. ಆ ಟೈಮಲ್ಲಿ ಲಾಗನ್ನು ಸ್ಟಾರ್ಟ್ ಮಾಡಿದೆ. ಮೂರು ಜನನೂ ಸ್ನಾನ ಮಾಡಿಸಿ ಮಲಗಿಸ್ಬೇಕು ಅಂತೇಳಿ ಸ್ನಾನ ಮಾಡಿಸಿ ಅವರಿಬ್ಬರನ್ನೂ ಮಲಗಿಸಿದೆ. ಅಂದರೆ ಸಣ್ಣ ಮಗನ ಮತ್ತು ಹರ್ಷ ಇಬ್ಬರನ್ನೂ ಮಲಗಿಸಿದೆ. ಬಟ್ ಗಗನ್ ಮಲಗಲಿಲ್ಲ. ಹಾಗಾಗಿ ಇಲ್ಲೇ ಎತ್ಕೊಂಡು ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವನು ಒಳಗಡೆ ಆಟ ಆಡ್ತಾಯಿದ್ದ, ನಾನು ಇಲ್ಲೇ ಬಾಗ್ಲ ಹತ್ರ ಬಂದು ಕೂತ್ಕೊಂಡಿದ್ದೆ. ನಾನು ಬಂದು ಕುಂತಿರೋದು ನೋಡಿ ಬಂದು ಮೇಲೇ ಕೂತ್ಕೊಂಡಿದ್ದಾನೆ ನೋಡಿ. ಅಂದರೆ ವೇಲ್ ಹಾಕ್ಕೊಂಡಿದ್ದೀನಲ್ವ, ಅವನಿಗೆ ಹೊರಗಡೆ ಹೋಗ್ತಾರೆ ಅಂತೇಳಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾನೆ. ಹಾಗಾಗಿ ಮನೇಲಿ ತಂಗಿ ಆಗಲಿ, ನಾನಾಗಲಿ, ಅಕ್ಕ ಆಗಲಿ ವೇಲ್ ಹಾಕ್ಕೊಂಡಿದ್ದ ತಕ್ಷಣ ಅವ್ರ ಹತ್ರನೇ ಬಂದು ಕೂತ್ಕೋತಾನೆ ನೋಡಿ. ಇವತ್ತು ಒಂದಿಷ್ಟು ಬ್ಲೌಸ್ ಸ್ಟಿಚ್ ಮಾಡಿರೋದಿತ್ತು, ಹಾಗೆ ಆ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ರು ಆಯಿತು ಅಂತೇಳಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಮತ್ತು ಗಗನೂ ಇಲ್ಲೇ ಇದ್ನಲ್ವ, ಹಾಗೆ ಅವನ ಜೊತೆ ಮಾತಾಡಿಸಿದ್ದೆ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ವಾಯ್ಸ್ ಜಾಸ್ತಿ ಇತ್ತು, ಹಾಗಾಗಿ ಮತ್ತೆ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಇವಾಗಿವಾಗ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದಾನೆ, ಅಂದರೆ ಅಮ್ಮ ಅಪ್ಪ ಈ ಥರ ಎಲ್ಲನೂ ಮಾತಾಡ್ತಾ ಇದ್ದಾನೆ. ಹಾಗೆ ವಿಡಿಯೋ ಮಾಡಿದ್ದೆ ಅದನ್ನು. ಇವಾಗ ನೋಡಿ ಬ್ಲೌಸ್ ಯಾವ ಥರ ಡಿಸೈನ್ ಎಲ್ಲ ಸ್ಟಿಚ್ ಮಾಡಿದ್ದಾರೆ ಅಕ್ಕ ಅಂತೇಳಿ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಬ್ಲೌಸ್ ನೋಡಿ, ಸ್ಯಾರಿ ಬಂದು ಗ್ರೀನ್ ಕಲರ್ ಇತ್ತು, ಹಾಗಾಗಿ ಜಸ್ಟ್ ಸಿಂಪಲ್ಲಾಗಿ ಲೇಸ್ ಮಾತ್ರ ಇಟ್ಟು ಹಿಂದ್ಗಡೆ ಡೋರಿನ ಇಟ್ಟು ಈ ಥರ ಸ್ಟಿಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಆಲ್ಮೋಸ್ಟ್ ಎಲ್ಲರೂ ಲೈಕ್ ಮಾಡ್ತಾರೆ ನೋಡಿ ಈ ಥರ ಡಿಸೈನನ್ನು. ನೋಡಿ, ಮತ್ತು ಕೆಳಗಡೆ ಸ್ವಲ್ಪ ವೈಟ್ ಸ್ಟೋನ್ ಎಲ್ಲನೂ ಹಚ್ಚಿದ್ದಾರೆ. ತುಂಬ ಚೆನ್ನಾಗಾಗಿತ್ತು, ಕಸ್ಟಮರ್ಗೂ ತುಂಬ ಲೈಕ್ ಆಯಿತು. ಇವತ್ತು ಒಯ್ತಾ ಇದ್ದರು, ಹಾಗಾಗಿ ಆ ವಿಡಿಯೋನ ಮಾಡಿಕೊಂಡ್ರು. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ಡಿಸೈನು ಸ್ಟಿಚ್ ಮಾಡಿ ಯಾವುದಾದ್ರೂ ಮಾಡಿ ಅಂತ ಹೇಳ್ತಾರಲ್ವ, ಫೋಟೋ ಆಗಲಿ ವಿಡಿಯೋ ಆಗಲಿ ತಗೊಳ್ಳಿಲ್ಲ ಅಂದರೆ ಸಡನ್ಲಿ ನೆನಪಿಗೆ ಬರೋದಿಲ್ಲ. ಹಾಗಾಗಿ ಇರಲಿ ಅಂತೇಳಿ ಈ ವಿಡಿಯೋನ ಮಾಡ್ಕೊಂಡಿದ್ದಾರೆ. ಈ ಬ್ಲೌಸ್ ನೋಡಿ, ಇದು ಜಸ್ಟು ಲೇಸ್ ಮಾತ್ರ ಹಚ್ಚಿ ಸ್ಟಿಚ್ ಮಾಡಿರೋದು. ಈ ಬ್ಲೌಸಿಗೆ ನೋಡಿ ಬ್ಯಾಕಲ್ಲಿ ಸ್ಟೋನಿಂದು ಸ್ಟಿಕ್ಕರ್ ಅಂಟಿಸಿದಾರಲ್ವ, ಇದು ಬ್ಲೂ ಕಲರ್ ಐತಿ, ಅಂದರೆ ಸ್ಯಾರಿ ಅದರದ್ದು ಬ್ಲೂ ಕಲರ್ ಐತೆ. ಹಾಗಾಗಿ ಜಸ್ಟ್ ಸಿಂಪಲ್ಲಾಗಿ ಈ ಬ್ಲೌಸ್ ಸ್ಟಿಚ್ ಮಾಡಿ ಹಚ್ಚಿರೋದು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಆ ಥರ ಸ್ಟಿಕ್ಕರ್ಸ್ನೆಲ್ಲ ಗಮ್ ಇರುತ್ತಲ್ವ, ಅದರಲ್ಲೇ ಅಟ್ಯಾಚ್ ಮಾಡಿಬಿಡ್ತಾರೆ ಬ್ಲೌಸ್ಗೆ. ಬಟ್ ಅಷ್ಟೊಂದು ನೀಟಾಗಿ ಕೊಡೋದಿಲ್ಲ. ಸ್ಮಾಲ್ ಸ್ಮಾಲ್ ಸ್ಟಿಚ್ ಹಾಕಿ ಕೈಲೇ ಸ್ವಲ್ಪ ಅಟ್ಯಾಚ್ ಎಲ್ಲ ಮಾಡಿದರೆ ತುಂಬ ನೀಟಾಗಿ ಕಾಣಿಸುತ್ತೆ ಅದು. ಹಾಗಾಗಿ ಅದನ್ನು ಕೈಲೇ ಮಾಡಿರೋದು. ಮತ್ತು ನೆಕ್ಸ್ಟ್ ನೋಡಿ ಈ ಬ್ಲೌಸು, ಇದು ಸಹ ತುಂಬ ಸಿಂಪಲ್ಲಾಗಿದೆ. ಈ ಬ್ಲೌಸು ನೋಡಿ ಬಫ್ ಸ್ಲೀವ್ ಇಟ್ಟು ಈ ಥರ ಲಾಂಗ್ ಸ್ಲೀವನ್ನು ಇಟ್ಟಿರೋದು. ಇದು ಸಹ ತುಂಬ ಸಿಂಪಲ್ಲಾಗಿದೆ. ಆಲ್ಮೋಸ್ಟ್ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ ಡಿಸೈನು, ಅದೆಲ್ಲ ಕಸ್ಟಮರ್ ಸೆಲೆಕ್ಟ್ ಮಾಡಿನೇ ಹೋಗಿರೋದು. ಅವರು ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಹಾಕಿದ್ರು, ಅದೇ ಥರ ಇವಾಗ ಸ್ಟಿಚ್ ಮಾಡಿರೋದು. ಜಸ್ಟ್ ಲೇಸ್ ಮಾತ್ರ ಚೇಂಜ್ ಆಗಿದೆ. ಬಟ್ ಇಲ್ಲಿ ಸೈಡಲ್ಲಿ ಮಗ್ಗಿ ಈ ಥರ ಎಲ್ಲನೂ ಅವ್ರು ಯಾವ ಥರ ಬಿಟ್ಟಿದ್ರು ಫೋನಿಗೆ ಅದೇ ಥರ ಸ್ಟಿಚ್ ಮಾಡಿರೋದು. ಇದು ನೋಡಿ, ಇದು ಸಹ ಸಿಂಪಲ್ಲಾಗಿಯೇ ಇದೆ, ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ.
ಮತ್ತು ನೆಕ್ಸ್ಟು ಈ ಬ್ಲೌಸು ಆ ಕಡೆ ಮಗ್ಗಿ ಎಲ್ಲ ಇಟ್ಟು ಒಂದು ಫ್ಲವರ್ ಮಾಡಿದಾರಲ್ವ, ಆ ಥರ ಸ್ಯಾರಿ ಇರೋದು ಈ ಬ್ಲೌಸ್ಗೆ. ಇದು ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಆಲ್ರೆಡಿ ಸ್ಟಿಚ್ ಮಾಡಿ ತುಂಬ ದಿನವೇ ಆಗೋಗಿತ್ತು, ಕಸ್ಟಮರ್ ಬಂದಿರಲಿಲ್ಲ ಇಸ್ಕೊಂಡು ಹೋಗಲಿಕ್ಕೆ, ಹಾಗೆ ಇತ್ತಲ್ವ ಅಂತೇಳಿ ವಿಡಿಯೋ ಮಾಡಿದ್ಲು ಅಕ್ಕ. ನೆಕ್ಸ್ಟ್ ನೋಡಿ ಈ ಬ್ಲೌಸು ಎಂಬ್ರಾಯ್ಡ್ರಿ ಹಾಕಿರೋದು. ಸ್ಯಾರಿ ಬಂದು ಯೆಲ್ಲೋ ಕಲರ್ ಇತ್ತು, ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಇತ್ತು. ಹಾಗಾಗಿ ಯೆಲ್ಲೋ ಥ್ರೆಡ್ಡು ಮತ್ತು ಕಾಪರ್ ಕಲರ್ ಮಿಕ್ಸ್ ಮಾಡಿ ಹಾಕಿರೋದು. ಇದು ಸಿಂಪಲ್ ಆಗಿದ್ದರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಆಲ್ಮೋಸ್ಟ್ ಕಸ್ಟಮರು ಈ ಥರ ಡಿಸೈನನ್ನೇ ತುಂಬ ಲೈಕ್ ಮಾಡ್ತಾರೆ ನೋಡಿ. ಫ್ರಂಟು ಮತ್ತು ಬ್ಯಾಕು ಸ್ಲೀವ್ ಲಾಂಗ್ ಸ್ಲೀವ್ ಹಾಕಿರೋದು. ಇವತ್ತಿನ ಬ್ಲೌಸ್ ಇಷ್ಟೇ. ಆಲ್ಮೋಸ್ಟು ಈ ಬ್ಲೌಸ್ ಎಲ್ಲನೂ 2-3 ದಿನದಲ್ಲಿ ಅಕ್ಕ ಸ್ಟಿಚ್ ಮಾಡಿರೋದು, ಇವತ್ತು ತೋರಿಸಿದ್ನಲ್ವ ಈ ವಿಡಿಯೋದಲ್ಲಿ. ಇದಾದ ನಂತರ ಮತ್ತೆ ನಾನು ಸಂಜೆ ಟೈಮಲ್ಲಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಪಾಪುನು ಎದ್ದಿದ್ದ, ಅವನನ್ನು ಸ್ವಲ್ಪ ಎತ್ಕೊಂಡು ಆಟ ಆಡಿಸಿ ನೆಕ್ಸ್ಟು ನೈಟ್ ಏನಾದರೂ ಅಡುಗೆ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಬಟ್ ಮನೇಲಿ ಮಾಮರು ಊಟ ಮಾಡೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಮಗಷ್ಟೇ ಏನಾದರೂ ಮಾಡ್ಕೊಂಬಿಡೋಣ ಅಂತೇಳಿ ನೋಡ್ತಾ ಇದ್ದೆ. ಇವರು ಹರ್ಷ ಮತ್ತು ಗಗನನ್ ಸ್ವಲ್ಪ ಹೊತ್ತು ಅಲ್ಲೇ ಗುಡಿ ಹತ್ರ ಕರ್ಕೊಂಡು ಹೋಗಂತ ಹೇಳಿದೆ ತಂಗಿಗೆ. ಹಾಗಾಗಿ ಇವಾಗ ತಂಗಿ ಕರ್ಕೊಂಡು ಹೋಗ್ತಿದ್ದ ಕೆಳಗಡೆ. ಅವ್ರು ಹೋದಾದಮೇಲೆ ಏನಾದರೂ ಮಾಡೋಣ ನಮಗೆ ಅಷ್ಟೇ ಅಂತೇಳಿ. ಇವಾಗ ಪಾಪುನು ಮಲ್ಕೊತಾನೆ, ಹಾಗಾಗಿ ಗಗನ ಮತ್ತು ಹರ್ಷ ಇಬ್ಬರೂ ಅಲ್ಲಿ ಗುಡಿ ಹತ್ರ ಆಟ ಆಡೋದಕ್ಕೆ ಕರ್ಕೊಂಡೋದ್ರೆ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ನೋಡ್ತಾ ಇದ್ದೆ. ಇವತ್ತು ಅಂಗನವಾಡಿಯಿಂದ ರೇಷನ್ ತೊಗೊಂಬಂದಿದ್ಲು ನಮ್ಮ ತಂಗಿ, ಹಾಗಾಗಿ ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಇಡ್ತಾ ಇದ್ದೆ. ಏನೇನು ಕೊಟ್ಟಿದ್ದಾರೆ ಏನು ಅಂತೇಳಿ ನೋಡಿ ಎಲ್ಲನೂ ಸಪ್ರೇಟ್ ಮಾಡಿ ಇಡ್ತಾ ಇದ್ದೆ. ಹಾಗೆ ಪುಷ್ಟಿ ಪೌಡ್ರಿಂದ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ನೋಡ್ತಾ ಇದ್ದೆ. ನಾನೇನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಯೂಟ್ಯೂಬಲ್ಲಿ ನೋಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇವತ್ತು ಟ್ರೈ ಮಾಡೋಣ ಅಂತೇಳಿ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಮುಂಚೆ ಎಲ್ಲನೂ ಕೊಡ್ತಿದ್ರಲ್ವ ಪಾಪುಗೆ, ಅಷ್ಟೊಂದು ಏನೂ ಯೂಸೇ ಮಾಡಿಲ್ಲ, ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟಿದ್ದೀವಿ. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಯಾರ ಮನೇಲಾದರೂ ಇದ್ದರೆ ಒಂದು ಸರಿ ಟ್ರೈ ಮಾಡಿ. ಇದರಿಂದ ತುಂಬಾ ವೆರೈಟಿ ಫುಡ್ಸ್ ಎಲ್ಲ ಮಾಡ್ತಾರೆ. ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಲಡ್ಡು ಆಗಿರ್ಬೋದು, ದೋಸೆ, ಉಪ್ಪಿಟ್ಟು ಮತ್ತು ಸರಿನೂ ಮಾಡಿಕೊಡ್ತಾರೆ ಪಾಪುಗೆ. ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನಾನು ನಿಜ ಹೇಳ್ತೀನಿ, ಇಷ್ಟು ದಿನ ಆದರೂ ಒಂದು ಟೈಮೂ ಮಾಡೇ ಇಲ್ಲ. ಇನ್ನು ಮುಂದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯೂಟ್ಯೂಬಲ್ಲಿ ನೋಡಿದೆ ಅಂತ ಹೇಳಿದ್ನಲ್ವ ದೋಸೆ ಮಾಡೋದು, ನೋಡೋಣ, ಟ್ರೈ ಮಾಡೋಣ ಹೇಗೆ ಬರುತ್ತೆ. ಇವತ್ತು ನಮಗಷ್ಟೇ ಅಲ್ವಾ ಅಡುಗೆ ಮಾಡೋದು, ಚೆನ್ನಾಗಿ ಬರುತ್ತೋ ಇಲ್ವೋ ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ಮಾಮನವರು ಅವ್ರು ಊಟ ಮಾಡ್ತೀನಂದರೆ ಈ ಥರ ಹೊಸ್ದಾಗಿ ಏನೂ ಟ್ರೈ ಮಾಡೋದಿಲ್ಲ, ಡೈರೆಕ್ಟಾಗಿ ಅಡುಗೆ ಮಾಡಿಬಿಡ್ತೀವಿ. ಹಾಗಾಗಿ ಇವತ್ತು ನಾವು ಮಾತ್ರ ಇದ್ವಲ್ವ, ನೋಡೋಣ ಟ್ರೈ ಮಾಡೋಣ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. ನಾನು ಮೆಸರ್ಮೆಂಟಿಗೆ ಅಂತೇಳಿ ಈ ಬೌಲ್ ತೊಗೊಂಡಿದ್ದೀನಿ. ಎರಡು ಬೌಲಷ್ಟು ಪುಷ್ಟಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಬೊಗಣಿಗೆ ಹಾಕ್ಕೊಂಡು ನೆಕ್ಸ್ಟು ಅದೇ ಮೆಸರ್ಮೆಂಟ್ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ನಾನು ಹಾಕೋತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೇ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಹಿಟ್ಟು ಯಾವ ಥರ ಹದ ಇರುತ್ತಲ್ವ, ಸೇಮ್ ಅದೇ ರೀತಿಯೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ಗಂಟುಗಳೇನು ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನೇನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಅದೇ ಹೇಳಿದ್ನಲ್ವ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದೆ, ಹಾಗಾಗಿ ಇವತ್ತು ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಾದ ನಂತರ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗಂಟೇನು ಇರಬಾರ್ದು, ಆ ಥರ ಇದ್ದರೆ ದೋಸೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಕನ್ಸಿಸ್ಟೆನ್ಸಿ ಸೇಮ್ ಈ ಥರನೇ ಇರಬೇಕು. ನೋಡಿ, ಯಾವುದೇ ಥರ ಗಂಟುಗಳೇನು ಇರಬಾರ್ದು. ಈ ಥರ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು 15 to 20 minutes ಹಾಗೇ ಬಿಟ್ಟಿದ್ದೆ ನಾನು ಹಿಟ್ಟನ್ನು. ಇದಾದ ನಂತರ ನೆಕ್ಸ್ಟು ದೋಸೆನ ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಜಲ್ಡಿ ಮಾಡಿಕೊಂಡು ಹಿಟ್ಟು ಮಾತ್ರ ಹಾಕ್ತಾರೆ, ಇನ್ನು ಕೆಲವೊಬ್ಬರು ಹಾಗೇ ಜರಡಿ ಏನು ಹಾಕ್ಕೊಳ್ದೇ ಮಾಡಿದರು. ಹಾಗಾಗಿ ನಾನು ಜರಡಿ ಏನು ಹಾಕ್ಕೊಂಡಿಲ್ಲ, ರವೆ ರವೆ ಥರ ಇತ್ತು ಸ್ವಲ್ಪ, ಹಾಗೆಯೇ ನಾನು ಹಿಟ್ಟನ್ನು ಕಲಸಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ ಫಸ್ಟ್ ದೋಸೆ ಹಾಕಿದೆ. ಫಸ್ಟ್ ದೋಸೆ ಮತ್ತು ಸೆಕೆಂಡ್ ದೋಸೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಬಟ್ ಅದಾದ ನಂತರ ನೆಕ್ಸ್ಟ್ ಏನು ಹಾಕಿದ್ನಲ್ವ ಅದೆಲ್ಲ ಚೆನ್ನಾಗಿ ಬಂತು. ನಾನಿಲ್ಲಿ ಮಾಡಿರೋದು ಫಸ್ಟ್ ದೋಸೆ ಹಾಕಿದ್ನಲ್ವ ಅದನ್ನೇ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು. ನೋಡೋಣ ಫಸ್ಟು ನಿಮಗೆ ತೋರಿಸೋಣ ಅಂತೇಳಿ ಮಾಡಿದೆ. ಬೆಟರ್ ಆಗಿತ್ತು, ಪರವಾಗಿದ್ದಿಲ್ಲ, ಚೆನ್ನಾಗೇ ಬಂದಿತ್ತು. ಟೇಸ್ಟನ್ನು ಚೆನ್ನಾಗೇ ಬಂದಿತ್ತು. ಸ್ವಲ್ಪ ಸ್ವೀಟ್ ಇತ್ತು ಅಷ್ಟೇ, ಅದು ಬಿಟ್ಟರೆ ಟೇಸ್ಟ್ ವೈಸ್ ಏನು ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆ ಕಾಂಬಿನೇಷನಲ್ಲಿ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಸೈಡಲ್ಲಿ ರೆಡಿ ಮಾಡಿಕೊಂಡೇ ಇದ್ದೆ ಆಲ್ರೆಡಿ. ದೋಸೆ ಹಾಕಿ ನೆಕ್ಸ್ಟ್ ಚಟ್ನಿ ಮಾಡಿದ್ರಾಯ್ತು ಅಂತೇಳಿ ಆಲ್ರೆಡಿ ಮಿಕ್ಸಿ ಎಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೆ. ನೋಡಿ ಈ ಥರ ಬಂದಿದೆ ದೋಸೆ. ಫಸ್ಟ್ ಮಾಡಿದ್ನಲ್ವ ಅದೇ ದೋಸೆ ತೋರಿಸಿದ್ದು. ನೆಕ್ಸ್ಟ್ ಎಲ್ಲ ಮಾಡಿದ್ನಲ್ವ ಅವು ಇಷ್ಟೊಂದು ಸೈಡ್ಸಲ್ಲೆಲ್ಲ ಚೆನ್ನಾಗಿ ಬಂದಿತ್ತು, ಇಷ್ಟೊಂದು ಅರ್ದಿರಲಿಲ್ಲ ದೋಸೆ, ಚೆನ್ನಾಗಿ ಬಂದಿತ್ತು. ನೋಡಿ ಲಾಸ್ಟಲ್ಲಿ ಚಟ್ನಿ ಮತ್ತು ದೋಸೆನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತು ಅಕ್ಕ, ನಾನು, ತಂಗಿ 3 ಜನಕ್ಕೆ ಮಾತ್ರ ಹಾಕ್ಕೊಂಡು ಊಟ ಮಾಡಿದ್ವಿ. ಇನ್ನೂ ಸ್ವಲ್ಪ ಹಿಟ್ಟು ಉಳಿಯಿತು, ಅದು ಸುಮ್ಮನೆ ವೇಸ್ಟ್ ಆಯಿತು. ಎಲ್ಲರೂ ಎರಡೆರಡು ದೋಸೆ ತಿಂದ್ವಿ ಅಷ್ಟೇ. ಇನ್ನೂ ಸ್ವಲ್ಪ ಹಿಟ್ಟು ಹಂಗೆ ವೇಸ್ಟ್ ಆಯಿತು. ಸ್ವಲ್ಪ ಕಡಿಮೆ ತೊಗೊಳ್ಬೇಕಿತ್ತು ಅನಿಸುತ್ತೆ, ನಾನೇ ಸ್ವಲ್ಪ ಜಾಸ್ತಿ ಆಗ್ಬಿಡ್ತು ತೊಗೊಳ್ಳೋಷ್ಟರಲ್ಲಿ ಹಿಟ್ಟು. ಅದು ನೋಡಿ ಅಡುಗೆ ಮಾಡಿಕೊಂಡು ಊಟ ಮಾಡೋಷ್ಟರಲ್ಲಿ ಪಾಪುನೂ ಎದ್ದಿದ್ದ. ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು. ಕೆಲವೊಂದು ಟೈಮು ಬೇಗನೆ ಮಲ್ಕೊತಾನೆ ಎದ್ದಿದ್ದಾದಮೇಲೆ, ಇನ್ನೂ ಕೆಲವೊಂದು ಟೈಮಲ್ಲಿ 2-3 ತಾಸಾದರೂ ಮಲ್ಗೋದೇ ಇಲ್ಲ. ಈ ವಿಡಿಯೋ ಮಾಡಿದಾಗ ಟೈಮ್ ಬಂದು 10:30 ಆಗಿತ್ತು.
10:30 ಆದ್ರೂ ಮಲ್ಕೊಂಡೇ ಇರಲಿಲ್ಲ. ಅವ್ನು ಎದ್ದೇಳೋಷ್ಟರಲ್ಲಿ 7:30 ಆಗಿತ್ತು. 7:30ಯಿಂದ 10:30 ಅಂದರೆ 3 ತಾಸು ಮೇಲೇ ಆಯಿತು ಅವನೆದ್ದು. ಇನ್ನೂ ಮಲ್ಕೊಂಡಿರಲಿಲ್ಲ. ಹಾಗೆ ಆಟ ಆಡಿಸ್ಕೊತಾ ಕೂತ್ಕೊಂಡಿದ್ದೆ ಇಲ್ಲೇ. ಇವಾಗ ಹೊಲದಿಂದ ಬರಬೇಕಾದ್ರೆ ಮಾಮಾರು ಹಾಲು ತೊಗೊಂಬಂದಿದ್ರು. ಅವನಿನ್ನೂ ಕಾಸಿರಲಿಲ್ಲ. ಹಾಗಾಗಿ ಅವ್ನು ಕಾಸಿದ್ರಾಯ್ತು ಅಂತೇಳಿ ಮತ್ತೆ ಇವಾಗ ಕಾಸೋದಕ್ಕೆ ಅಂತೇಳಿ ಬಂದೆ. ಹಾಲನ್ನು ಕಾಯಿಸ್ಬಿಟ್ಟು ಇನ್ನೇನು ಮಲ್ಗೋದಷ್ಟೇ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.